ಒಳ್ಳೆ ಮನಸ್ಸಿರುವವರಿಗೆ ಒಳ್ಳೆಯದೇ ಆಗುತ್ತೆ, ಇದು ನಮ್ಮ ಹಿರಿಯರು ಹೇಳುತ್ತಾರೆ. ನಾವು ಬೇರೆಯವರಿಗೆ ಕೆಟ್ಟದನ್ನ ಬಯಸದೆ ನಮಗೇನು ಕಷ್ಟವಿದ್ರೂ ಸಹ ಬೇರೆಯವರಿಗೆ ಒಳಿತನ್ನೇ ಬಯಸಿದಲ್ಲಿ ನಮಗೆ ಒಳ್ಳೆಯದೇ ಆಗುವುದು ಖಂಡಿತ. ಆದರೆ ಬೇರೆಯವರ ಏಳಿಗೆಯನ್ನ ಸಹಿಸದೆ ನಾವು ಕೆಟ್ಟದನ್ನೇ ಸದಾ ಬಯಸ್ತಾ ಇದ್ರೆ ಅದು ತಿರುಗುಬಾಣವಾಗಿ ನಮಗೆ ನಾನಾ ತರದ ಕಷ್ಟಗಳನ್ನ ತಂದೊಡ್ಡುತ್ತದೆ. ಹಾಗಾಗಿ ಭಗವಂತನಲ್ಲಿ ಒಳ್ಳೆ ಮನಸ್ಸಿನಿಂದ ಬೇಡಿಕೊಂಡ್ರೆ ನಮಗೆ ಒಳ್ಳೆಯದೇ ಆಗುತ್ತೆ. ನಾವೇನಾದ್ರೂ ತಪ್ಪಾಗಿ ಹೇಳಬಾರದ ಮಾತನ್ನು ಹೇಳಬಾರದ ಸಂದರ್ಭದಲ್ಲಿ ಹೇಳಿದ್ರೆ ತಥಾಸ್ತು ದೇವತೆಗಳು ಕೇಳಿಸಿಕೊಂಡು ತಕ್ಷಣವೇ ತಥಾಸ್ತು ಎನ್ನುತ್ತಾರೆ. ಆದ್ದರಿಂದ ಯಾವಾಗಲೂ ಜಾಗ್ರತೆಯಿಂದ ಮಾತಾಡಬೇಕು ಎಂದು ನಮ್ಮ ಹಿರಿಯರು ಯಾವಾಗಲೂ ನಮಗೆ ಹೇಳುತ್ತಾ ಇರುತ್ತಾರೆ. ಶುಭ ಕಾರ್ಯಗಳಲ್ಲಿ ಬ್ರಾಹ್ಮಣರು ತಥಾಸ್ತು ಎಂದು ಹಾರೈಸುತ್ತಾರೆ. ಆದ್ರೆ ಅವರು ಹಾರೈಸಿದ್ರು ಅದು ನೆರವೇರುತ್ತದೆ ಎಂದರೆ ಹೌದು ಎನ್ನುತ್ತದೆ ಜ್ಯೋತಿಷ ಶಾಸ್ತ್ರ. ಪ್ರತಿನಿತ್ಯ ಜಪ ಮಾಡುವವರು ಪೂಜಾ ವಿಧಾನದಲ್ಲಿ ಯಾವುದೋ ಒಂದು ಲಕ್ಷ್ಯದಿಂದ, ನಿಯಮದಿಂದ, ಒಳ್ಳೆಯ ವರ್ತನೆಯಿಂದ ಇರುವವರು ಮನಸ್ಸಿನಿಂದ ಯಾವುದೇ ಮಾತನಾಡಿದ್ರೂ ಅದು ನಿಜವಾಗುತ್ತೆ. ಇನ್ನು ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ಸಂಜೆ ವೇಳೆಯಲ್ಲಿ ತಥಾಸ್ತು ದೇವತೆಗಳು ಸಂಚಾರ ಮಾಡ್ತಾ ಇರ್ತಾರೆ ಎಂದು ಹೇಳಲಾಗುತ್ತೆ. ಆದ್ರಿಂದ ನಾವು ಯಾವಾಗ್ಲೂ ನಮ್ಮ ಮನಸ್ಸಿನಲ್ಲಿ ಒಳ್ಳೆಯದನ್ನೇ ಕೇಳಿಕೊಂಡ್ರೆ ಅದು ಹಾಗೆಯೇ ಜರುಗುತ್ತದೆ. ಆದರೆ ಅಂತ ವೇಳೆಯಲ್ಲಿ ನಾವೇನಾದ್ರೂ ಕೆಟ್ಟದನ್ನ ಕೇಳ್ಕೊಂಡ್ರೆ ಅದು ಹಾಗೆಯೇ ನಡೆದು ಕಷ್ಟ ನಷ್ಟಗಳನ್ನ ನಾವಾಗೇ ತಂದುಕೊಂಡವರಾಗುತ್ತೀವಿ. ಆದ್ದರಿಂದ ನಾವ್ ಯಾವಾಗ್ಲೂ ಒಳ್ಳೆಯದನ್ನೇ ಯೋಚನೆ ಮಾಡಬೇಕು. ದೇವತೆಗಳ ಆಶೀರ್ವಾದವನ್ನ ಸುಲಭವಾಗಿ ಪಡೆದುಕೊಳ್ಳಬಹುದು ಇದರಿಂದ. ಹಾಗೆ ತುಂಬಾ ಜನರು ಅವರ ಹತ್ತಿರ ಹಣ ಇದ್ರು ಯಾವಾಗ್ಲೂ ಹಣ ಇಲ್ಲ ಎಂದು ಹೇಳುತ್ತಿರ್ತಾರೆ. ಇನ್ನು ಕೆಲವರು ಆರೋಗ್ಯ ಚೆನ್ನಾಗಿದ್ರು ಚೆನ್ನಾಗಿಲ್ಲವೆಂದು ಸುಮ್ಮನೆ ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಇಂಥ ಮಾತುಗಳಿಂದ ತಥಾಸ್ತು ದೇವತೆಗಳು ತಥಾಸ್ತು ಅಂದ್ರೆ ಖಂಡಿತವಾಗಿ ಇದು ಹಾಗೆ ನಡೆದು ಬಿಡುತ್ತೆ. ಹಾಗಾಗಿ ನಿಮ್ಮನ್ನ ಯಾರಾದ್ರೂ ಹಣ ಕೇಳಿದಾಗ ನೀಡಲು ಇಷ್ಟ ಇಲ್ಲ ಎಂದು ಆದರೆ ಹಣ ನೀಡಲು ಆಗೋದಿಲ್ಲ ಅಂತ ಹೇಳ್ಬಿಡಿ. ಅದು ಬಿಟ್ಟು ದುಡ್ಡಿಲ್ಲ ಅಂತ ಮಾತ್ರ ಹೇಳ್ಬೇಡಿ. ಯಾವಾಗ್ಲೂ ಒಳ್ಳೆ ಆಲೋಚನೆಗಳನ್ನು ಮಾಡಿದ್ರೆ ಒಳ್ಳೇದು. ನಾವೆಲ್ಲರೂ ತಥಾಸ್ತು ದೇವತೆಗಳ ಅನುಗ್ರಹವನ್ನ ಪಡೆದು ಒಳ್ಳೆ ಮಾರ್ಗದಲ್ಲಿ ನಡೆಯೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.